ಕೆರೆಯ ಮೇಲೆ ಹೋಗಿ ನಮಗೆ ಲೀಸ್ ಕೊಡಬೇಕಾಗಿತ್ತು, ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ ಅಂತೇಳಿ ಸುಳ್ಳು ದಾಖಲಾತಿಗಳನ್ನು ಕೋರ್ಟಿಗೆ ಕೊಟ್ಟು
ಎಲ್ಲ ಬಂದು ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ನಾವು ಹೇಳ್ತಾ ಇದ್ದೀವಿ.
ಕೋಟ್ಯಾಂತರ ರೂಪಾಯಿ ಹಣ ಇದರಲ್ಲಿ ಗಳಿಸ್ತಾನೆ ಇದ್ದಾನೆ. ಆಕ್ಚುಲಿ ಇಲ್ಲಿ ಬೋಟಿಂಗ್ ಮಾಡೋದಾದ್ರೆ ಅದು ಸರ್ಕಾರದ ಸುಪರ್ದಿಯಲ್ಲಿ ಆಗಬೇಕಾಗಿತ್ತು.
ಈ ಕೆರೆಯಲ್ಲಿ ಬೋಟಿಂಗು ವ್ಯವಸ್ಥೆ ಮತ್ತು ಮೀನಿನ ವ್ಯವಸ್ಥೆ.
ಅವರ ವ್ಯವಹಾರಕ್ಕೋಸ್ಕರ ಉಪಯೋಗ ಮಾಡ್ಕೊಳ್ತಾ ಇರ್ತಾರೆ ಹೊರತು ಯಾವುದೇ ಸಾರ್ವಜನಿಕರ ಉಪಯೋಗಕ್ಕಲ್ಲ. ಕೂಡಲೇ ಸರ್ಕಾರಕ್ಕೆ ಬರಬೇಕಾಗಿರೋ ಕೆರೆಯ ಒಂದು ವಿಸ್ತೀರ್ಣವನ್ನು ಬಿಟ್ಟುಕೊಟ್ರೆ ಒಳ್ಳೆಯದು ಅಂತ.
ಯಾವುದೇ ದಾಖಲಾತಿ ತಂದು ಕೊಟ್ಟಿಲ್ಲ ಇವರು.
Bengaluru I T B T city, Bengaluru garden city, Bengaluru green city. ಬೆಂಗಳೂರಿನ ಈ ಒಂದು ಹಸಿರನ್ನ ನೋಡ್ತಾ ಇದ್ರೆ ಎಂತವರು ಕೂಡ ಮೋಹಕ್ಕೆ ಒಳಗಾಗ್ತಾರೆ. ಅಂತಹ ವಾತಾವರಣವನ್ನ ಬೆಂಗಳೂರು ಪಡೆದುಕೊಂಡಿದೆ. ಹಾಗೆಯೇ ಬೆಂಗಳೂರಿನ ಕೆರೆಗಳು ಕೂಡ ಆ ರೀತಿಯಾಗಿ ಸುಂದರವಾಗಿ ಎಲ್ಲರನ್ನು ಕೂಡ ಆಕರ್ಷಿಸುತ್ತದೆ. ಆದ್ರೆ ಇಲ್ಲಿ ನಾನು ಈ ಕೆರೆ ಹೇಳ್ತಾ ಇರುವಂತದ್ದು, ಯಾರೋ ಬಡವ ಕೆರೆಯ ಒಂದ್ ನಾಲ್ಕೈದು ಅಡಿಯನ್ನ ಒತ್ತುವರಿ ಮಾಡ್ಕೊಂಡ್ಬಿಟ್ರೆ ಅಲ್ಲಿ ಅಧಿಕಾರಿಗಳು, ಅದರಲ್ಲೂ ವಿಶೇಷವಾಗಿ ಕಂದಾಯ ಇಲಾಖೆ ಅಧಿಕಾರಿಗಳು ಬಂದು ಅವರ ದರ್ಪವನ್ನು ತೋರಿಸೋದೇನು ಅಥವಾ ಅವರ ಅಧಿಕಾರವನ್ನ ಚಲಾಯಿಸೋದೇನು. ಆದ್ರೆ ಇಲ್ಲೊಬ್ಬ ಭೂಪ ರೆಸಾರ್ಟ್ ನೆಪದಲ್ಲಿ ಸುಮಾರು ಹತ್ತು ಎಕರೆಗೂ ಹೆಚ್ಚು ಕೆರೆ ಮತ್ತು ಸರ್ಕಾರಿ ಗೋಮಾಳದ ಜಮೀನನ್ನ ಕಳೆದ ಹದಿನೈದು ವರ್ಷಗಳಿಂದಲೂ ಕೂಡ ರಾಜಾರೋಷವಾಗಿ ತನ್ನ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ. ಅದರಲ್ಲಿ ಕಮರ್ಷಿಯಲ್ ಆಕ್ಟಿವಿಟೀಸ್ ಅನ್ನ, ಅಂದ್ರೆ ವಾಣಿಜ್ಯ ಚಟುವಟಿಕೆಗಳನ್ನು ಕೂಡ ನಡೆಸ್ತಾ ಇದ್ದಾನೆ. ಅಕ್ರಮವಾಗಿ ಬೋಟಿಂಗ್ ನಡೆಸ್ತಾ ಇರುವಂತದ್ದು, ಅಕ್ರಮವಾಗಿ ಒಂದಷ್ಟು ಬಫರ್ ಝೋನ್ ಅನ್ನ ಬಿಡದೆ ಅಲ್ಲಿ ಕಾಟೇಜ್ಗಳನ್ನ ನಿರ್ಮಾಣ ಮಾಡಿದ್ದಾನೆ. ಅಲ್ಲಿಂದ ಉತ್ಪತ್ತಿ ಆಗುವಂತ ತ್ಯಾಜ್ಯ ವಿಷಯುಕ್ತ ನೀರನ್ನ ನೇರವಾಗಿ ಕೆರೆಗೆ ಹಾಯಿಸುವಂತದ್ದು, ಅದೇ ಕೆರೆಯಲ್ಲಿ ಅಕ್ರಮವಾಗಿ ಮೀನುಗಾರಿಕೆ ಮಾಡುವಂತದ್ದು, ಆ ಒಂದು ಮೀನುಗಳನ್ನೇ ಬರುವಂತ ಪ್ರವಾಸಿಗರಿಗೆ ಹಾಕುವಂತದ್ದು, ಈ ರೀತಿಯಾದಂತಹ ಚಟುವಟಿಕೆಗಳನ್ನ ನಾವು ಕಳೆದ ಹಲವು ದಿನಗಳಿಂದಲೂ ಕೂಡ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಪ್ರಸಾರ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟಕ್ಕೆ ಇದೀಗ ಕಂದಾಯ ಇಲಾಖೆಯವರು ಕಣ್ತೆರೆದು ಈ ಒಂದು ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ಅಕ್ರಮ ಒತ್ತುವರಿ ಎಷ್ಟಾಗಿದೆ ಅನ್ನೋದಕ್ಕೆ ಸರ್ವೆ ನಡೆಸಿದರು. ಸರ್ವೆ ನಡೆಸಿ ಇದೀಗ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ಅಂತ ಹೇಳ್ತಿರುವಂತ ಅಂಗಳದ ಒಳಗೆ ಈ ಒಂದು ಹಳದಿ ಕಲ್ಲುಗಳನ್ನ ಹಾಕ್ಲಾಗ್ತಾ ಇದೆ. ಅದನ್ನ ತೆರವುಗೊಳಿಸೋದಕ್ಕೆ ಬರದ ಸಿದ್ಧತೆಗಳು ಕೂಡ ನಡೀತಿದೆ. ಈ ಒಂದು ಸರ್ವೆ ನಾಲ್ಕು ದಿನಗಳ ಕಾಲ ಸರ್ವೆ ಆಯ್ತು. ಈಗ ಬೌಂಡ್ರಿ ಫಿಕ್ಸ್ ಕೂಡ ಮಾಡ್ತಾ ಇದ್ದಾರೆ. ಕಂದಾಯ ಇಲಾಖೆಯ ಅಧಿಕಾರಿಗಳು ಯಾವಾಗ ಸತತವಾಗಿ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಈ ಒಂದು ಸುದ್ದಿ ಪ್ರಸಾರ ಆಗ್ತಾ ಇತ್ತು ಆಗ ಕಣ್ತೆರೆದಿದ್ದಾರೆ. ಜೊತೆಗೆ ಇಷ್ಟು ದಿನ ಗಾಢ ನಿದ್ರೆಯಲ್ಲಿದ್ದಂತಹ ಈ ಒಂದು ಮ್ಯಾಂಗೋಮೀಸ್ಟ್ ರೆಸಾರ್ಟ್ ಕಲ್ಲುಬಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತದೆ. ಪಂಚಾಯತಿಯ ಸದಸ್ಯರು ಕೂಡ ಈಗ ಸಿಡಿದೆದ್ದಿದ್ದಾರೆ. ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನಡೆಸ್ತಾ ಇರುವಂತಹ ಎಲ್ಲ ಅಕ್ರಮಗಳ ವಿರುದ್ಧ ಕಿಡಿ ಕಾರ್ತಾ ಇದ್ದಾರೆ, ಕೆಂಡಾಮಂಡಲರಾಗಿದ್ದಾರೆ. ಆ ಎಲ್ಲ ಸರ್ವೆ ಮತ್ತು ಆ ಸದಸ್ಯರುಗಳು ಏನೆಲ್ಲ ಹೇಳಿದ್ರು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಇಲ್ಲಪ್ಪ, ಕಲ್ಲು ಹೊಡೆಯೋದೇ ಬೇಕಾಗಿರೋದು ಇಂಪಾರ್ಟೆಂಟ್ ಮಂಜಣ್ಣಗೆ.
ಹಾಂ
ಒಂದು ಹದಿನೈದು ಜನ ಬರ್ತಾರೆ, ಮುದ್ದೆ ಎಲ್ಲ ರೆಡಿ ಮಾಡೋದು ಹೇಳಿ ಸರ್.
ಹಾಂ, ಇಲ್ಲಾಂದರೆ ಅಲ್ಲಿ ಮೇಡಮ್ಗೆ ಯಾರಿಗಾನ ಹೇಳಲಾ?
ಬನ್ನಿ.
ಹ್ಞೂ ಹ್ಞೂ ಏನು ಮಾಡ್ತಾಯಿದ್ದೆ ಬಂಗಾರ? ಸ್ವಲ್ಪ ಒಳಕ್ಕೆ ಹೊಡೀರಿ.
ಹೌದು, ಹೀಗೆ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ಇಲ್ಲಿ ಅಕ್ರಮವಾಗಿ ಅವರ ಖಾಸಗಿ ಜಮೀನು ಒಂದ್ ಸ್ವಲ್ಪ ಭಾಗ ಇದ್ರೆ ಹತ್ತು ಎಕರೆಗೂ ಉಳಿದಂತ ಭಾಗ ಸರ್ಕಾರದ್ದು. ಈ ಚಿಕ್ಕಣ್ಣ ಶೆಟ್ಟಿ ಕೆರೆ ಸರ್ಕಾರದ್ದು. ಇದಕ್ಕೆ ಹೊಂದಿಕೊಂಡಿರುವಂತ ಮತ್ತಷ್ಟು ಆರು ಎಕರೆಗೂ ಹೆಚ್ಚು ಸರ್ಕಾರಿ ಭೂಮಿ ಸರ್ಕಾರದ್ದು. ಇದೆಲ್ಲವನ್ನೂ ಕೂಡ ಬಳಸಿಕೊಂಡಿರುವಂತಹ ಈ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ಮಾಲೀಕ ವೇಣುಗೋಪಾಲ್ ರೆಡ್ಡಿ ಅಲಿಯಾಸ್ ಅಲ್ಲಿನ ಗ್ರಾಮಸ್ಥರೇ ಹೇಳ್ತಾರೆ, ಗ್ರಾಮ ಪಂಚಾಯತಿಯ ಸದಸ್ಯರೇ ಮತ್ತೊಂದು ಹೆಸರನ್ನು ಅವರೇ ಹೇಳ್ತಾರೆ, ಅದು ನೀವೇ ಕೇಳಿಸ್ಕೊಳ್ಳಿ. ಈ ಒಂದು ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ಆ ಒಂದು ಸರ್ವೆಯ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಈ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ನ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಇಷ್ಟು ಮೂರು ದಿವಸದಿಂದ ಸರ್ವೆ ಮಾಡಿಸ್ತಾ ಇದ್ದೀವಿ, ಖುದ್ದಾಗಿ ನಿಂತು ಸರ್ವೆ ನಡೀತಾ ಇದೆ. ಅದು ಸಂಪೂರ್ಣ ಬಾರ್ಡ್ರ್ ತೋರ್ಸೋಕ್ಕೆ ಇನ್ನೂ ಎರಡು ಮೂರು ದಿವಸ ಆಗುತ್ತೆ ಅಂತ ಹೇಳಿದ್ದಾರೆ. ಅದರೊಳಗಡೆ ಈ ಅಪ್ಪ ಏನು ಮಾಡಿದ್ದಾನೆ ಅಂದರೆ, ಕೆರೆನ ಕೆರೆಯ ಮೇಲೆ ಹೋಗಿ ನಮಗೆ ಲೀಸ್ ಕೊಡಬೇಕಾಗಿತ್ತು, ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ ಅಂತೇಳಿ ಸುಳ್ಳು ದಾಖಲಾತಿಗಳನ್ನು ಕೋರ್ಟಿಗೆ ಕೊಟ್ಟು ಒಂದು ತಿಂಗಳ ಮಟ್ಟಿಗೆ ಸ್ಟೇ ತಗೊಂಡಿದ್ದಾನೆ. ಬೋಟಿಂಗ್ಗೆ ನಾವು ಯಾವುದೇ ಥರದ ಅನುಮತಿ ಕೊಟ್ಟಿಲ್ಲ. ಈಗಲೂ ಕೂಡ ಇಲ್ಲಿಗಲ್ ಆಗಿ ಬೋಟಿಂಗ್ ನಡೀತಾನೇ ಇದೆ. ಆದರೆ ಯಾವುದೇ ಕ್ರಮ ಅಧಿಕಾರಿಗಳು ತಗೊಳ್ತಾ ಇಲ್ಲ. ಜಾಣ ಕಿವುಡ ಕುರುಡರಾಗಿದ್ದಾರೆ ಅಧಿಕಾರಿಗಳು. ಹಾಗಾಗಿ ಇವ್ರು ಯಾವುದೇ ಥರದ ಕ್ರಮಗಳನ್ನು ತೆಗಿ ತಗೊಳ್ತಾ ಇಲ್ಲ. ಈ ಸರ್ವೆ ಇವತ್ತು ಏನಾಗ್ತಾಯಿದೆ, ಇದಕ್ಕೆ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಎಲ್ಲ ಥರದ ಸಹಕಾರ ಕೊಟ್ಟಿದ್ದರಿಂದ ಮತ್ತು ನಮ್ಮೆಲ್ಲ ಸದಸ್ಯರುಗಳು, ಮೂವತ್ತಾರು ಜನ ಸದಸ್ಯರುಗಳು, ಮತ್ತು ವಿಶೇಷವಾಗಿ ಹೇಳಬೇಕಂದ್ರೆ ನಮ್ಮ ಉಪಾಧ್ಯಕ್ಷರು ನಮ್ಮ ಹರೀಶ್ ಕುಮಾರ್ ಅವರಿದ್ದಾರೆ, ಉಪಾಧ್ಯಕ್ಷ ಸಹಕಾರ ಮತ್ತು ಏನು ಇನ್ನೊಬ್ಬರು ಯಾವುದೇ ಕಾರಣಕ್ಕೂ ಅದನ್ನು ಬಿಡಬಾರ್ದು ಅಂತ ಹೇಳಿದಂಥ ಮಾಜಿ ಏನು ಸದಸ್ಯರಿದ್ದಾರೆ ನಮ್ಮ ಪಾಣಿ ಮಂಜು ಅವರು, ಬುಕ್ಸಾಗರದ ಪಾಣಿ ಮಂಜು ಅವರು, ಇವರೆಲ್ಲ ಸಹಕಾರದಿಂದ, ನಮ್ಮ ಅಧ್ಯಕ್ಷ ಸಹಕಾರದಿಂದ ಇವತ್ತು ಸರ್ವೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದು ಮೂರು ದಿವಸದಿಂದ ಸರ್ವೆ ಮಾಡ್ತಾ ಇದ್ದಾರೆ. ಎಲ್ಲ ಥರದ ಸಹಕಾರ ಕೊಟ್ಟಂಥ ಎಲ್ಲ ಸದಸ್ಯರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಮುಖ್ಯವಾಗಿ ಕೆರೆ ಡೆವಲಪ್ಮೆಂಟ್ ಮಾಡಿರೋದು ನಿಜಾನೇ, ಆದರೆ ಅವರ ವೈಯಕ್ತಿಕವಾಗಿ ಅವರ ಸ್ವಂತಕ್ಕೋಸ್ಕರ, ಅವರ ಖಾಸಗೀಕರಣಕ್ಕೋಸ್ಕರ, ಅವರ ವ್ಯವಹಾರಕ್ಕೋಸ್ಕರ ಉಪಯೋಗ ಮಾಡ್ಕೊಳ್ತಾ ಇರ್ತಾರೆ ಹೊರತು ಯಾವುದೇ ಸಾರ್ವಜನಿಕರ ಉಪಯೋಗಕ್ಕಲ್ಲ. ಆದ್ದರಿಂದ ಈಗಾಗಲೇ ಸರ್ಕಾರಿ ಸರ್ಕಾರದಿಂದ ಸರ್ವೆ ನಡೀತಾ ಇದೆ.
ಸರ್ವೆ ಆದ ನಂತರ ಕೂಡಲೇ ಏನು ಬೌಂಡ್ರಿ ಫಿಕ್ಸ್ ಆದ ನಂತರ ಕೂಡಲೇ ಅದು ಏನು ಅವರ ಮೀನು ಸಾಗಾಣಿಕೆ ಇರ್ಬೋದು, ಬೋಟಿಂಗ್ ಇರ್ಬೋದು, ಅದನ್ನು ಕೂಡಲೇ ನಿಲ್ಲಿಸುವಂಥ ಕಾರ್ಯವನ್ನು ಕಲ್ಬಾಳು ಗ್ರಾಮ ಪಂಚಾಯಿತಿ ಅಂತ ನಾವು ತೆಗೆದುಕೊಳ್ತೇವೆ. ಹಾಗೆ ಏನು ಕಬಳಿಕೆ ಆಗಿರ್ಬೋದು, ಒತ್ತುವರಿ ಆಗಿರ್ಬೋದು, ಯಾವುದೇ ಆಗಿದ್ರೂ ಸರಿಯೇ ಆ ಸರ್ಕಾರಿ ಸೊತ್ತು ಸರ್ಕಾರಿ ಸ್ವಾಮ್ಯಕ್ಕೆ ಸೇರಬೇಕೇ ಹೊರತು ಖಾಸಗೀಕರಣ ಅಲ್ಲ. ಆದ್ದರಿಂದ ಅವ್ರು ಎಚ್ಚೆತ್ಕೊಂಡು ಕೂಡಲೇ ಏನು ಅವರು ಮನದಟ್ಟು ಮಾಡಿಕೊಂಡು ಕೂಡಲೇ ಸರ್ಕಾರಕ್ಕೆ ಬರಬೇಕಾಗಿರೋ ಕೆರೆಯ ಒಂದು ವಿಸ್ತೀರ್ಣವನ್ನು ಬಿಟ್ಟುಕೊಟ್ರೆ ಒಳ್ಳೆಯದು ಅಂತ ನಾನು ಈ ಮೂಲಕವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಕಳೆದ ಹದಿನೈದು ವರ್ಷಗಳಿಂದಲೂ ರಾಜಾರೋಷವಾಗಿ ಹೀಗೆ ಸರ್ಕಾರಿ ಕೆರೆಯನ್ನ ಮತ್ತು ಸರ್ಕಾರಿ ಭೂಮಿಯನ್ನ ತನ್ನ ಸ್ವಂತಕ್ಕಾಗಿ, ತನ್ನ ವಾಣಿಜ್ಯ ಚಟುವಟಿಕೆಗಳಿಗಾಗಿ ಬಳಸ್ಕೊಳ್ತಾ ಇರುವಂತಹ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ವೇಣುಗೋಪಾಲ್ ರೆಡ್ಡಿಯ ವಿರುದ್ಧ ಇನ್ನಷ್ಟು ಗ್ರಾಮ ಪಂಚಾಯತಿ ಸದಸ್ಯರು ಕಿಡಿಕಾರಿದ್ದು ಹೀಗೆ.
ಮಕ್ಕಳಮ್ಮ. ಹ್ಞೂ.
ಸರ್, ಮ್ಯಾಂಗೋಮೀಸ್ಟು ಈಗ ಏನು ಸುಮಾರು ವರ್ಷಗಳಿಂದ ಇದೊಂದು ರೆಸಾರ್ಟ್ನ ಮಾಡ್ಕೊಂಡಿದ್ದಾರೆ. ಇವರು ದಿನಕ್ಕೆ ಲಕ್ಷಾಂತರ ರೂಪಾಯಿ ದುಡಿತಾ ಇದ್ದಾರೆ. ಆದರೆ ಇದೇನಾಗಿದೆ ಅಂದರೆ ಎಲ್ಲ ಬಂದು ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ನಾವು ಹೇಳ್ತಾ ಇದ್ದೀವಿ. ಯಾಕೆ ಅಂದರೆ ಅಧಿಕಾರಿಗಳು ಬರ್ತಾರೆ, ಅವ್ರಿಗೆ ಏನು ಬೇಕೋ ಆತಿಥ್ಯವನ್ನು ಮಾಡಿಕೊಡ್ತಾ ಇರೋದ್ರಿಂದ, ಇವ್ರು ಬಂದು ಉಳ್ಕೊಳ್ಳೋ ವ್ಯವಸ್ಥೆಗಳು ಅವ್ರಿಗೆ ಏನೇನು ಬೇಕೋ ಅಧಿಕಾರಿಗಳು ವರ್ಗಗಳಿಗೆ ಇವರು ನೋಡ್ಕೊಳ್ತಾ ಇರೋದ್ರಿಂದ ಯಾವುದೇ ಅಧಿಕಾರಿಗಳು ಕೂಡ ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಈ ಸೈಗ್ ಏನಾಯಿತು, ಲಾಸ್ಟ್ ಟೈಮು ನಮಗೆ ಈ ಅವ್ರು ಕೊಟ್ಟಿದ್ದಂಥ ಅವಧಿ ಏನು ಲೈಸೆನ್ಸ್ ಕೊಟ್ಟಿದ್ವಿ ಆ ಅವಧಿ ಮುಗ್ದೋಗಿದೆ. ಆ ಅವಧಿ ಮುಗ್ದೋಗಿರೋದ್ರಿಂದ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆಯಲ್ಲಿ ಅದನ್ನ ಇಡಲಾಯಿತು, ಮತ್ತೆ ಅವ್ರು ಕೊಡಬೇಕಾ ಬೇಡವಾ ಅಂತ. ಆವಾಗ ಏನು ಹೇಳಿದ್ವಿ, ತೀರ್ಮಾನ ಏನಾಯಿತು ಅಂದರೆ ಅವರು ಫಸ್ಟ್ ಏನು ಮಾಡ್ತಾಯಿದ್ರು, ಈಗ ಏನು ಮಾಡ್ತಾ ಇದ್ದಾರೆ, ಇವುಗಳಿಗೆಲ್ಲ ಕಡಿವಾಣ ಹಾಕಬೇಕು. ಫಸ್ಟು ಒಂದು ಸತಿ ಸರ್ವೆ ಮಾಡಿಸೋಣ, ಎಷ್ಟು ಬರ್ತಾ ಇದೆ ನಮಗೆ ಪಂಚಾಯತಿಗೆ, ಟ್ಯಾಕ್ಸ್ ಎಷ್ಟು ಕಟ್ತಾ ಇದ್ದಾರೆ, ಎಷ್ಟು ಅವರು, ಯಾಕಂದರೆ ಇದು ನೋಡಿ ಅವರು ಎಷ್ಟು ಕಟ್ತಾರೆ ಅನ್ನೋದು ನಮ್ಗೆ ಇವತ್ತವರೆಗೂ ಮಾಹಿತಿ ಇಲ್ಲ. ಸುಮಾರು ಸತಿ ನಾವು ಅಧಿಕಾರಿಗಳನ್ನೂ ಕೇಳ್ತಾ ಇದ್ದೀವಿ, ಇದುವರೆಗೂ ಕೊಟ್ಟಿಲ್ಲ. ಯಾಕಂದರೆ ಎಲ್ಲ ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೀತಾ ಇದೆ. ಈ ಮುಂದಿನ ದಿನಗಳಲ್ಲಿ ನಾವು ಇದುವರೆಗೂ ಏನು ಕಟ್ಟಿದ್ದಾರೆ ಹಳೆ ದಾಖಲಾತಿಗಳೆಲ್ಲ ತೆಗೆಸ್ತೀವಿ. ಎಷ್ಟು ಎಕರೆ ಇದೆ, ಅವ್ರು ಎಷ್ಟು ಎಕರೆ ಕನ್ವರ್ಷನ್ ಮಾಡಿದ್ದಾರೆ, ಎಷ್ಟು ಟ್ಯಾಕ್ಸ್ ಕಟ್ಟಿದ್ದಾರೆ ಅನ್ನೋದನ್ನ ನಾವು ಇವಾಗ ಕೂಲಂಕಷವಾಗಿ ಪರಿಶೀಲನೆ ಮಾಡಬೇಕಾಗುತ್ತೆ. ಸರ್, ಈಗೂ ಎಚ್ಚೆತ್ಕೊಂಡು ಇಲ್ಲ ನಾವು ಏನು ಬೇಕು ಅದನ್ನ ಮಾತಾಡ್ತೀವಿ, ನಿಮ್ಮ ಪಂಚಾಯತಿಗೆ ಬಿಟ್ಕೊಡ್ತೀವಿ ಅನ್ನೋದಾದ್ರೆ ಇವತ್ತಿಗೂ ನಾವು ಸದಾ ಸಿದ್ಧವಾಗಿದ್ದೀವಿ. ನಾವು ಇದನ್ನ ಮುಂದುವರಿಸುವಂಥ ಪರಿಸ್ಥಿತಿಲಿ ಏನೂ ಇಲ್ಲ. ಖಂಡಿತವಾಗ್ಲೂ ಅವ್ರು ಬಂದು ನಮ್ಗೆ ಏನು ಟ್ಯಾಕ್ಸ್ ಕಟ್ಟಬೇಕು ಕಟ್ತೀವಿ, ನಮ್ಗೆ ಏನಾಗಿದೆ ಅನುಕೂಲ ಮಾಡ್ಕೊಡಿ, ನಮ್ದೆಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ, ನಾವು ಯಾವುದೇ ಕಾರಣಕ್ಕೂ ಇದನ್ನ ಬಳಸಲ್ಲ ಅಂತೇಳಿ ಇವತ್ತಿಗೂ ಸದಾ ಸಿದ್ಧ. ನಾವು ಸ್ವಾಗತ ಇದು ಮಾಡ್ತೀವಿ.
ಸಾಗರ ಗ್ರಾಮಕ್ಕೆ ಸೇರಿದ ಮ್ಯಾಂಗೋಮೀಸ್ಟ್ ಕೆರೆ ಮತ್ತು ರೆಸಾರ್ಟು ಎರಡೂ ಸೇರಿ ವೇಣುಗೋಪಾಲ್ ಅಲಿಯಾಸ್ ಗುಜ್ಜಪ್ಪ ಅನ್ನೋ ಒಬ್ಬ ವ್ಯಕ್ತಿ ಈ ಕೆರೆಯನ್ನು ಆತನ ಒಂದು ವೈಯಕ್ತಿಕವಾಗಿ ಆತನ ಬಂಡವಾಳಕ್ಕೋಸ್ಕರ ಯೂಸ್ ಮಾಡ್ಕೊತಾ ಇದ್ದಾನೆ. ಇದೊಂದು ಸಾರ್ವಜನಿಕರ ಸೊತ್ತು, ಕೆರೆ ಬಂದು ಸರ್ಕಾರದ ಒಂದು ಸೊತ್ತು, ಸಾರ್ವಜನಿಕರ ಸೊತ್ತು. ಈ ಕೆರೆ ಬಂದು ಜಿಗಣಿ ಮತ್ತು ಹರಪನಹಳ್ಳಿ ಮತ್ತು ಬುಕ್ಸಾರ ಮೂರಕ್ಕೂ ಸೇರಿದಂಥ ಒಂದು ಕೆರೆ ಆಗಿರುತ್ತದೆ. ಈ ಕೆರೆಯಲ್ಲಿ ಬೋಟಿಂಗು ವ್ಯವಸ್ಥೆ ಮತ್ತು ಮೀನಿನ ವ್ಯವಸ್ಥೆ ಮತ್ತು ಸ್ವಂತ ಅನುಕೂಲಕ್ಕೋಸ್ಕರ ಮಾಡ್ಕೊತ ಇದ್ದಾನೆ. ಪ್ರತಿ ಶನಿವಾರ ಭಾನುವಾರ ದಿನದಂದು ಇಲ್ಲ ಒಂದು ಸಾವಿರಾರು ಜನ ಬಂದು ಈ ಒಂದು ಮ್ಯಾಂಗಾಮಿಸ್ನಲ್ಲಿ ರೆಸಾರ್ಟ್ನಲ್ಲಿ ಅನುಕೂಲಗಳನ್ನು ಪಡ್ಕೊತಾ ಇದ್ದಾರೆ.
ಯಾವಾಗ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಸತತವಾಗಿ ವರದಿ ಪ್ರಸಾರ ಆಗ್ತಾ ಇದೆಯೋ ಇದರಿಂದ ಸಿಡಿದೆದ್ದಂತಹ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಈಗ ಈ ಒಂದು ರೆಸಾರ್ಟ್ ಮಾಲೀಕರ ವಿರುದ್ಧ ಕೆಂಡ ಕಾರ್ತಿರೋದು ಹೀಗೆ.
ಮಾಡಿರೋದು ಅವ್ರ ಸ್ವಂತ ಜಾಗದಲ್ಲಿ ಮಾಡ್ಕೊಂಡಿದ್ರೆ ಯಾರ್ದೇನು ಅಭ್ಯಂತರ ಏನು ಇರ್ತಾ ಇರಲಿಲ್ಲ. ಆಮೇಲೆ ಎಷ್ಟು ಕನ್ವರ್ಷನ್ ಆಗಿದೆ ಅದ್ರ ಮೇಲೆ ಮಾಡ್ಕೊಂಡಿದ್ರು ಯಾರ್ದೇನು ಅಭ್ಯಂತರ ಏನು ಇರ್ತಾ ಇರಲಿಲ್ಲ. ಅಕ್ರಮವಾಗಿ ನಮ್ಮ ಸರ್ಕಾರಿ ಜಾಗ ಅದನ್ನು ಕಬಳಿಸ್ಕೊಂಡು ಅದನ್ನು ಈ ನೋಡಿ, ಇದು ಕೆರೆ, ಇದು ಸುಮಾರು ಹತ್ತು ಎಕರೆ ಇದೆ ಕೆರೆ. ಆ ಕೆರೆ ಒಳಗಡೆ ಸುಮಾರು ಬೋಟಿಂಗ್ ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ದುಡಿಮೆ ಮಾಡಿಕೊಂಡು ನಮ್ಮ ಸರ್ಕಾರಕ್ಕೆ ಕಟ್ಟಬೇಕಾದಂಥ ಮ್ಯಾಂಗೋ ಮಿಸ್ಟ್ ಮಾಡ್ತಾ ಇದ್ದಾರೆ, ರೆಸಾರ್ಟ್ ಮಾಡ್ತಾ ಇದ್ದಾರೆ. ಒಂದು ಒಬ್ಬರಿಗೆ ಒಂದು ಮೂರು ಸಾವಿರ ಎರಡು ಸಾವಿರ ಈ ಥರ ಫಿಕ್ಸ್ ಮಾಡಿಕೊಂಡು ಅವ್ರ ಹತ್ರ ಲೂಟಿ ಹೊಡಿತಾವ್ರೆ, ನಮ್ಮ ಸರ್ಕಾರಕ್ಕೆ ದುಡ್ಡು ಕಟ್ತಾ ಇಲ್ಲ ಅವ್ರು. ಈಗಿರ್ಬೇಕಾದ್ರೆ ನಾವೇನಾದರೂ ಬಂದು ಇಲ್ಲಿ ಇನ್ಸ್ಪೆಕ್ಷನ್ ಮಾಡಿದಾಗ ನಾವು ಸದಸ್ಯರುಗಳೆಲ್ಲ ಬಂದು ಕೇಳಿದಾಗ ಇಲ್ಲ ನಮ್ದೆಲ್ಲ ಕರೆಕ್ಟ್ ಆಗೈತೆ ಅಂತಂದ್ಬಿಟ್ಟು ಎಲ್ಲ ಹೇಳಿದ್ರು. ಅದನ್ನು ತಂದು ಕೊಡ್ರಿ ಅಂತ ಕೇಳಿದ್ರೆ ಯಾವುದೇ ದಾಖಲಾತಿ ತಂದು ಕೊಟ್ಟಿಲ್ಲ ಇವರು. ಯಾವುದೋ ಹೋಗಿ ಮೊನ್ನೆ ಒಂದು ವಾರದಲ್ಲಿ ಹೋಗಿ ಒಂದು ಯಾವುದೋ ಒಂದು ಸ್ಟೇ ತಂದು ಕೊಟ್ಟಿದ್ದಾರೆ. ಅದೆಲ್ಲ ಇಲ್ಲಿಗಲ್ ಮಾಡ್ಕೊಂಡು ಇವರೇ ಹೋಗಿ ಇಲ್ಲಿಗಲ್ ಮಾಡಿ ಇವರೇ ಹೋಗಿ ಸ್ಟೇ ತಗೊಂಬಂದವ್ರು ಅಂತಂದರೆ ಕಾನೂನು ಕಣ್ಣಿಗೆ ಮಣ್ಣೆರ್ಚಿ ಇವರು ತಂದವ್ರೆ ಇವರು. ಅದರಿಂದ ಇವ್ರ ಮೊನ್ನೆ ನಮ್ಮ ಸಾಮಾನ್ಯ ಸಭೆ ಒಳಗಡೆ ಮಾತಾಡಿದಿರಿ, ಈಗ ರೆಜುಲೇಷನು ಮಾಡಿದಿರಿ. ಇವ್ದು ಯಾವುದೇ ಕಾರಣ ಯಾವುದೇ ಚಟುವಟಿಕೆ ಇದ್ರೂ ಅದು ಇಮಿಡಿಯೇಟಾಗಿ ಸ್ಟಾಪ್ ಮಾಡಿ ನಮ್ಮ ಸರ್ಕಾರಕ್ಕೆ ಬರೋಂಥ ಫಂಡು ನಮ್ಗೆ ಕಟ್ಸ್ಕೊಂಡು ಇವ್ರನ್ನ ಸೀಸ್ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಸರ್ವಾನುಮತದಿಂದ ಸದಸ್ಯರು ತೀರ್ಮಾನ ಅಂಗೀಕಾರ ಆಗಿದೆ.
ಒಟ್ನಲ್ಲಿ ಈಗ ಮ್ಯಾಂಗೋಮೀಸ್ಟ್ ರೆಸಾರ್ಟ್ ಮಾಲೀಕರಿಗೆ ಒಂದಷ್ಟು ನಡುಕ ಆರಂಭವಾಗಿದೆ. ಇವರು ಅಕ್ರಮವಾಗಿ ಸರ್ಕಾರಿ ಕೆರೆ ಮತ್ತು ಸರ್ಕಾರಿ ಭೂಮಿಯನ್ನ ಬಳಸ್ಕೊಳ್ತಾ ಇದ್ರು, ಆದ್ರೂ ಯಾರಿಗೂ ಕೂಡ don't care ಅಂತ ಇರ್ಲಿಲ್ಲ ವೇಣುಗೋಪಾಲ್ ರೆಡ್ಡಿ. ಈಗ ಯಾವಾಗ ಸರ್ವೆಗೆ ಬಂದಿದ್ದಾರೋ ಈಗ ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಜೊತೆಗೆ ನಮ್ಮ ಮೇಲೆ ಪೊಲೀಸ್ ಠಾಣೆಯಲ್ಲೂ ಕೂಡ ದೂರು ಕೊಡೋದಕ್ಕೂ ಕೂಡ ಈ ಪುಣ್ಯಾತ್ಮ ಹೋಗಿದ್ರು. ವೇಣುಗೋಪಾಲ್ ರೆಡ್ಡಿ ಮಾಲೀಕತ್ವದ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ಗೆ ಕಡಿವಾಣ ಬೀಳುತ್ತಾ ಸರ್ಕಾರಿ ಅಧಿಕಾರಿಗಳು ಜಾಣ ಕುರುಡು ಕಿವುಡುತನ ತೋರಿಸದೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತಾರ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.